ಕೇಳೋದೇ ಇಲ್ಲ, ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಿನ್ನ ಹತ್ರ ಅಕ್ಕಿ ಕೇಳಲ್ಲ, ಬಟ್ಟೆ ಕೇಳಲ್ಲ, ಗೊತ್ತಾಯ್ತಾ? ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಕ್ಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು, ಗೊತ್ತಾಯ್ತನಪ್ಪ?
ಹಾ.
ಟ್ರೈನ್ ಓಡ್ಸಕ್ ಬರಲ್ವ ನಿಂಗೆ?
ಟ್ರೈನ್ ಓಡ್ಸಕ್ ಬರಲ್ಲ, ಇದು ಎರಡ್ ಚಕ್ರದ ಗಾಡಿ ಓಡಿಸ್ತೀನಿ, ಕಾರು ಓಡ್ಸಕ್ ಬರಲ್ಲ, ಏನು ಬರಲ್ಲ ನಮ್ಗೆ.
ಇರ್ಲಿ ಇರ್ಲಿ, ಟ್ರೈನ್ ಓಡ್ಸೋದು ಕಲ್ಸನ, ಯಾವ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ. ಆಯ್ತು.
ಈಗ ಕಠಿಣ ಅಮಾವಾಸ್ಯೆ ಇವತ್ತು 2020ರ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು.
ಹಾ.
ನೀನೆಲ್ಲನ ಹೋಗಿ ಒಂದಿಷ್ಟು ಗರ್ಕೆ ಹೋಗಿ ತಗೊಂಬಂದು
ಹಾ. ಹಾ.
ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲ ಹಾಕ್ಬಿಡು.
ಆಯ್ತು ಸ್ವಾಮಿ.
ಹಾಕ್ಬಿಟ್ಟಿ ಈಗ ಬೆಳಗ್ಗೆ ಎದ್ದ ತಕ್ಷಣ.
ಅದೇ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲನಾ?
ಓ, ಹಳ್ಳಿ ಮರ ಮಸಾದಂಗ.
ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ. ದೂರ ಆಯ್ತಾ ನಿಮ್ಮ?
ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತು.
ಹಳ್ಳಿ ಮರ ನಿಮ್ಮನೆ ದೂರ ಇದೆಯಾ?
ಇಲ್ಲ ಇಲ್ಲ, ಹತ್ರನೇ, ಇಲ್ಲೇ ಪಕ್ಕನೇ. ಕರ್ಪೂರ ಬೆಂಕಿಪಟ್ಟಣ.
ಹಳ್ಳಿ ಮರದ ಹತ್ರ ಹೋಗು. ಹೋದಾ?
ಮೊಬೈಲ್ ಒಂದ್ ಗಳಿಗಿರ್ತೀನಿ, ಮೊಬೈಲ್ ಒಂದ್ ಗಳಿಗಿರ್ತೀನಿ.
ನಾನು ಹೇಳದ್ಮೇಲೆ ಕೆಳಕಿಕ್ಕು.
ಹಾ.
ಕರ್ಪೂರ ತಗೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು.
ಎಲ್ಲಿದೆ?
ಏಯ್ ಸರಿ ಕೇಳಿಸ್ಕೊಳಯಪ್ಪ ನೀನು.
ಹಾ.
ಕರ್ಪೂರನ ಕೈಲಿ ಹಿಡ್ಕೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು ಮೇಲಿಂದ ಕೆಳಕ್ಕೆ.
ಸ್ವಾಮಿ ಸೂರ್ಯ
ಬೇಡ್ಕೋ ಬೇಡ್ಕೋ, ದೇವ್ರ ಹತ್ರ ಬೇಡ್ಕೋ.
ಅಮಾವಾಸ್ಯೆ ಸೂರ್ಯ, ಅಮಾವಾಸ್ಯೆ ಸೂರ್ಯ, ಸೂರ್ಯಗ್ರಹಣ, 20ನೇ ಗ್ರಹಣ ಕಾಪಾಡು ಪರಮ. ಒಳ್ಳೇದು. ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ದೂರ ಆಯ್ತಾ ನಿಮ್ಮ? ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ.
ಒಳ್ಳೇದ್ ಮಾಡು ಅಂತ ಕೇಳಿದ್ದೀನಿ ಸ್ವಾಮಿ.
ಮೂರ್ ಸರಿ ನೀಳ್ಸ್ತಾ?
ಹಾ.
ಆ ಹಳ್ಳಿ ಮರದ ಹತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು.
ಹಾ, ಹಚ್ಚಿದೆ ಸ್ವಾಮಿ.
ಹಚ್ಚದಾ?
ಹ್ಮ್.
ಈಗ ಕೇಳ್ಕೊ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ, ನನ್ಗೆ ಯಾರ್ಯಾರು ಇದ್ ದೂರ ಆಯ್ತಾ ನಿಮ್ಮ?
ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಪ್ಪ, ನಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋ, ಜೋರಾಗಿ ಬೇಡ್ಕೋ, ನಾನು ಕೇಳಿಸ್ಬೇಕು.
ಹಾ. ನಮ್ಗೆ ಯಾರ್ಯಾರು ಕೆಟ್ಟದ್ ಮಾಡವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಿ, ನಮ್ಗೆ ದುಡ್ಡು ಕೊಡೋರಲ್ಲಿ ಕೊಡ್ಲಿ, ಸೂರ್ಯದೇವ್
ದುಡ್ಡು ಕೊಡೋರೆಲ್ಲ ಕೊಡ್ಲಿ, ನಾನು ಒಳ್ಳೆ ಸ್ಥಾನಮಾನ ಕೇರ್ಲಿ ಅಂತ ಕೇಳ್ಕೋ.
ಒಳ್ಳೆ ಸ್ನಾನ
ದೂರ ಆಯ್ತಾ ನಿಮ್ಮ?
ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತಾ. ಸ್ನಾನ.
ಯಾರು?
ಏನ್ ಮಾಡ್ತಿದ್ಯಾ?
ನಾನು ಇಲ್ಲಿ ಕಡಲೆಕಾಯಿ ತಿಂತ ಕೂತಿದ್ದೀನಿ, ಊಟ ಆಯ್ತು, ಈಗ ಕಡಲೆಕಾಯಿ ತಿಂತ ಇದ್ದೀನಿ.
ಈಗ ಜೀವನದ ಬಗ್ಗೆ ಏನ್ ಮಾಡ್ಬೇಕು ಅಂತ ಇದ್ದಿ ನೀನು? ಈಗ ನಮ್ಮ ಅಕ್ಕನ ಗತಿ ಹೆಂಗೆ?
ಈಗ ನೀನು ಇದು ನನ್ನ ಮೊಬೈಲ್ಗೆ ಇದನ್ನ ಮಕ ಬರಂಗ್ ಮಾಡ್ತೀಯ ಅಲ್ಲ ಅಕ್ಕ ನೀನು? ಈಗ ನನ್ನ ಹೊಸ ಮೊಬೈಲ್ ಅದು ಎಂತದೋ ತಗೊಂಡಿದ್ದೀನಿ, ಹೊಸ ಮೊಬೈಲ್ ನಿನ್ ಮಕ ಬರಂಗ್ ಮಾಡ್ತೀಯ?
ಆ, ನೀನ್ ಹೆಂಗನ ಮಾಡ್ಕೋ, ನಾನ್ ಹೇಳ್ತಿರೋದೇನ್ ಗೊತ್ತಾ?
ಅಲ್ಲ, ಮೊಬೈಲ್ ಮಕ ಬರಂಗ್ ಮಾಡ್ತೀಯ ಅಂತ ಅಂದಿದ್ದು.
ಮಗ ಬರಂಗ್ ಮಾಡೋಣ ಈಗ. ಆ
ನಿಂತು ನಿಂತು
ಏ ಹಲೋ,
ವಿಡಿಯೋ ಕಾಲ್ ಮಾಡೋ ಅಕ್ಕ.
ವಿಡಿಯೋ ಕಾಲ್ ಎಟ್ಟಾನ್ ಮಾಡಿವಂತ ಮಾಡ್ತೀನಿ. ನೀನು ಎಷ್ಟು ಮನೆ ಹಾಳು ಮಾಡಿದಿ, ನಮ್ಮ ಮನೆಗೆ ಏನಕ್ಕ ಬತ್ತಿಲ್ಲ?
ಸುಮ್ಮನೆ ಮುಟ್ಟೆ ಇದು ನಾನಲ್ಲ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದೀಯ
ಅರೇ, ನನ್ ಮಗಿಗ್ ಫೀಸ್ ಕಟ್ಟಕ್ ಕಾಸಿಲ್ಲ.
ನೀನು. ನಿಮ್ಮ ನನ್ಗೇನ ಕೆಟ್ಟ ಮಾತಾಡಿ ನೋಡಿಲ್ಲಲ್ಲ ಮನೆಯವ್ರ ಜನ.
ಮತ್ ನೋಡು ನೋಡ್ ಚಿನ್ನು, ಮತ್ತೀಗ ಮಗಿಗೆ ಫೀಸ್ ಕಟ್ಟಕ್ ಕಾಸಿಲ್ಲ, ಯಾವಾಗ ಕೊಡ್ತೀಯ?
ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೋಗ್ತೀನಿ ನೋಡಿ ನೀನು.
ನೀನು ನನ್ನ ಯಜಮಾನ ಅಲ್ವಾ ಚಿನ್ನು?
ಅಲ್ಲಿ ಲಾರಿ ಡ್ರೈವರ್ ಒಂದಲ್ಲ ಚಿನ್ನು.
ಲಾರಿ ಡ್ರೈವರ್ನ ಬಿಡ್ಸ್ ಕರ್ಕೊಂಬಂದು ಯಡಿಯೂರ ಕರ್ಕೊಂಡೋಗಿ ಮದ್ವೆ ಆಗಿ ಇವತ್ತೆಲ್ಲ ಇದ್ ಮಾಡ್ದಲ್ಲ ಚಿನ್ನು, ಇವತ್ತು ನಡು ರೋಡಾಗ ಬಿಟ್ಟು ಬಂದಿದ್ಯಲ್ಲ, ನಮ್ಮ ಮನೆ ಬಾಡಿಗೆ ಕಟ್ಟಕ್.
ಹಾ, ಎಲ್ಲ ಆಕ್ಸಿಡೆಂಟ್ ಎಲ್ಲ ಅಲ್ಲ, ನಿನಗೆಲ್ಲ ಆಕ್ಸಿಡೆಂಟ್ ಆಗಿತ್ತ ಚಿನ್ನು?
ನೋಡು, ನಿನಗೆ ಆಕ್ಸಿಡೆಂಟ್ ಆಗಿ ಯಾವತ್ತು ನಿನ್ ಕೈಯ ಕಾಲ ಮುರ್ಕೊಂತೀಯೋ ಅವತ್ತು ನಾನು ನಿನ್ನ ನಮ್ಮ ಅಪ್ಪನ ಮನೆ ಕಡೆ ಇನ್ನೊಂಚೂರು ಆಸ್ತಿ ಐತಲ್ಲ, ಅದು ಮಾರ್ಬಿಟ್ಟು ನಿನ್ ತಿಥಿ ಮಾಡ್ತೀನಿ.
ಅಲ್ಲ ಚಿನ್ನು, ನಿನ್ನ ಎಲ್ಲ ಇದು ಎಲ್ಲ ಆಕ್ಸಿಡೆಂಟ್ ಆಗಿ ಬೇರೆ ಮಿದ್ಲೆಲ್ಲ ಆಕ್ಸಿಡೆಂಟ್ ಇದೆಯಾ ಚಿನ್ನು? ಚಿನಾಲಿ ಚಿನಾಲಿದ ಯಾವ್ದಾನ ಈ ಬಸ್ ಸ್ಟ್ಯಾಂಡ್ ಅವ್ರದೆಲ್ಲ ಮಿದ್ಲ ಆಕ್ಸಿಡೆಂಟ್ ಇದೆಯಾ ಚಿನ್ನು ನೀನು?
ತಡಿ ತಡಿ, ನನ್ನ.